ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಲೂಕ ಸುವಾರ್ತ ಇಪ್ಪತ್ನಾಲ್ಕನೇ ಅಧ್ಯಾಯ ಐದನೇ ವಚನ, ಆರನೇ ವಚನ, ಒಂದು ಎರಡು ಕೂಡ. ಆ ಸ್ತ್ರೀಯರು ಸುಗಂಧ ದ್ರವ್ಯಗಳು ತೆಗೆದುಕೊಂಡು ಭಾನುವಾರ ಸಮಾಧಿ ಹತ್ತಿರಕ್ಕೆ ಬಂದರು. ಯೇಸು ಕ್ರಿಸ್ತನು ಮರಣವಾದ ನಂತರ ಆ ಸಮಾಧಿಯಲ್ಲಿ ಇಟ್ಟು ಒಂದು ಕಲ್ಲನ್ನು ಇಟ್ಟಿದ್ದು, ಆ ಕಲ್ಲನ್ನು ತೆಗೆದು ಇತ್ತು. ಆಗ ಅವರು ಬಂದು ನೋಡ್ತಾ ಇದ್ರೆ ಅಲ್ಲಿ ಸಮಾಧಿಯಲ್ಲಿ ಯೇಸು ಇರಲಿಲ್ಲ. ಏನು ಯೇಸು ಇಲ್ಲ ಅಂತ ಅವರು ಆ ಸ್ತ್ರೀಯರು ಸಬ್ಬಾತು ದಿನದಲ್ಲಿ ಧರ್ಮ ನಿಯಮದಿಂದ ಪ್ರಕಾರ ವಿಶ್ರಮಿಸಿಕೊಂಡು ಸುಗಂಧ ದ್ರವ್ಯಗಳನ್ನು ತಾವು ಮಾಡಿದ ಸಿದ್ಧ ಮಾಡಿದ ಸುಗಂಧ ದ್ರವ್ಯಗಳನ್ನು ಸಮಾಧಿಯೊಳಕ್ಕೆ ಯೇಸು ಇರಲಿಲ್ಲ, ಯೇಸು ಅಲ್ಲಿ ಇರಲಿಲ್ಲ. ಅಕಸ್ಮಾತ್ತಾಗಿ ಇಬ್ಬರು ಪುರುಷರು ನಿಂತುಕೊಂಡ್ರು. ಯೇಸು ದೇಹವು ಸಮಾಧಿಯಲ್ಲಿ ಕಾಣಲಿಲ್ಲ. ಯೇಸು ದೇಹವು ಸಮಾಧಿಯಲ್ಲಿ ಕಾಣಲಿಲ್ಲ. ದುಃಖ ಪಡ್ತಾ ಇದ್ದಾರೆ. ಅವರಿಗೆ ಏನಂದ್ರೆ, ಯೇಸು ಎದ್ದು ತಿರುಗಿ ಬರ್ತಾನಂತ ಹೇಳಿದ್ದ, ಎಷ್ಟೋ ಸಲ ಹೇಳಿದ್ದ. ಆದರೆ ಅವರು ಆಲೋಚನೆಗಳು, ಅವರ ದೇವರ ಒಂದು ವಿಶಿಷ್ಟವಾದ ಸಂಕಲ್ಪವು ಆಗುತ್ತೆ ಅಂತ ಅವರು ನಂಬಲಿಲ್ಲ. ನಂಬದಿದ್ದಕ್ಕೆ ಎಷ್ಟು ಚಿಂತೆ ನೋಡ್ರಿ. ಇಂದಿನ ದಿವಸ ಎಷ್ಟೋ ಜನ ಅವರ ಕುಟುಂಬದಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಎಷ್ಟು ನಷ್ಟ ಹೋಗ್ತಾ ಇದ್ದಾರೆ. ಯೇಸು ನಮ್ಮ ಹತ್ರ ಇದ್ದಾನೆ, ಈಗ ಸಮಾಪ್ತಿವರೆಗೂ ನಮ್ಮ ಹತ್ರ ಇರ್ತಾನೆ. ನಮಗೆ ಬೇಕಾದಷ್ಟು, ನಮಗೆ ಏನು ಬೇಕು ಅದನ್ನು ನೀಡ್ತಾನೆ. ನಾವು ಸತ್ಯವಾಗಿ ನಾವು ಜೀವಿಸಿದರೆ, ಸತ್ಯವಾಗಿ ನಾವು ನುಡಿದ್ರೆ, ನೋಡ್ರಿ, ಕಲ್ಲನ್ನು ಉರುಳಿಸಿದ ಪುರುಷರು ಇದ್ದರು, ಸಮಾಧಿ ಒಳಗೆ ಯೇಸು ಇರಲಿಲ್ಲ. ಆ ಸ್ತ್ರೀಯರು ಭಯದಿಂದ ನಡುಗುತ್ತಾ ತಮ್ಮ ಮುಖಗಳನ್ನು ನೆಲದ ಕಡೆಗೆ ಬಗ್ಗಿಸಿಕೊಂಡು, ಆ ಪುರುಷರು ಅವರಿಗೆ ದೇವದೂತರು ಪುರುಷರು ಇದ್ರ ಇಬ್ಬರಂದ್ರೆ ದೇವದೂತರು. ನಾವು ದೇವರ ಸ್ವರೂಪದಲ್ಲಿ ಸೃಷ್ಟಿಸಿದ್ದೀವಿ. ನಮ್ಮನ್ನು ದೇವರ ಸ್ವರೂಪದಲ್ಲಿ ಸೃಷ್ಟಿಸಿಕೊಂಡಿದ್ದಾನೆ. ಈ ಭೂಮಿ ಆಗು ಅಂದ್ರೆ ಆಗಿದೆ, ಆಕಾಶ ಆಗು ಅಂದ್ರೆ ಆಗಿದೆ. ದೇವರು ನುಡಿದ ಹಾಗೆ ಈಗ ನಡೀದೆ. ಆದರೆ ನಾವು ದೂತರಿಗೆ ಕೆಲಸ ಹೇಳಬೇಕು, ಈ ಸಭೆಯನ್ನು ನಡೆಸು, ಈ ದೂತರ ಕೆಲಸದಿಂದ ಈ ಆತ್ಮಗಳನ್ನು ಕರ್ಕೊಂಬ, ಈ ಸಭೆಯಲ್ಲಿಗೆ ಈ ಸಭೆಯನ್ನು ನಡೆಸು, ಈ ಸಭೆಗೆ ಒಂದು ಗ್ರೌಂಡಿಗೆ ಕರ್ಕೊಂಬ ಅಂತ ನಾವು ಹೇಳಿದರೆ ಅವ್ರು ಕೇಳ್ತಾರೆ. ಈಗ ದೂತರು ಬಂದು ಕಲ್ಲನ್ನು ತೆಗೆದು ಯೇಸು ಅದರಲ್ಲಿ ಇರಲಿಲ್ಲ. ನಮ್ಮ ಜೀವಿತದಲ್ಲಿ, ನಮ್ಮ ಉದ್ಯೋಗದಲ್ಲಿ, ನಮ್ಮ ಸಾಲಗಳಲ್ಲಿ, ನಮ್ಮ ಹೊಲಗಳಲ್ಲಿ, ಬೆಳೆಗಳಲ್ಲಿ ನಾವು ಎಷ್ಟು ಚಿಂತಿಸ್ತಾ ಇದ್ದೀವಿ. ದೇವರು ನಮ್ಮನ್ನು ಪ್ರೀತಿಸುತ್ತಿದ್ದಾನೆ. ಯೇಸು ನಮಗೆ ಯುಗ ಯುಗವಾಗಿ ನಮ್ಮ ಹತ್ರ ಇದ್ದಾನೆ. ಯೇಸು ನಮ್ಮನ್ನು ಪ್ರೀತಿಸುತ್ತಾ ಇದ್ದಾನೆ. ನೋಡ್ರಿ, ಆ ಪುರುಷರು ಅವರಿಗೆ ದೇವದೂತರು ಕೆಲಸ ಕೊಡಬೇಕು. ಯೇಸು ನಾಮದಲ್ಲಿ ನುಡಿರಿ ನೀವು. ದೇವದೂತರಿಗೆ ನಾವು ಕೆಲಸ ಕೊಡೋರಾಗಿದ್ದೇವೆ. ಯಾಕೆಂದರೆ ದೇವರ ಸ್ವರೂಪದಲ್ಲಿ ನಾವಿದ್ದೇವೆ. ಯೇಸುವಿನ ರಕ್ತ ನಾವು ಸಕಲ ಪಾಪಗಳನ್ನು ನಿವಾರಣೆ ಮಾಡಿತು. ನಾವು ಈಗ ದೇವರ ಸ್ವರೂಪದಲ್ಲಿದ್ದು ದೇವರ ಮಾತನ್ನು ಆಡಬೇಕು. ಲೋಕಕ್ಕೆ ನಾವು ಉಪ್ಪಾಗಿರಬೇಕು. ಲೋಪ ಲೋಕಕ್ಕೆ ನಾವು ಉಪ್ಪಾಗಿದ್ದು ಅನೇಕರಿಗೆ ಬೆಳಕಾಗಿರಬೇಕು. ಅನೇಕರ ಜೀವಿತದಲ್ಲಿ ಬೆಳಕು, ಸಂತೋಷ, ಸಮಾಧಾನ, ಶಾಂತಿ ನೀಡಬೇಕು. ಸ್ತ್ರೀಯರು ಭಯದಿಂದ ನಡುಕುತ್ತಾ ಮುಖಗಳನ್ನು ಕಪ್ಪಿಕೊಂಡ್ರು. ಯಾಕೆಂದರೆ ಅಷ್ಟು ಪ್ರಕಾಶಮಾನದ ದೂತರಲ್ಲಿ ಯೇಸು ಅಲ್ಲಿ ಇರಲಿಲ್ಲ. ಯೇಸು ನಮ್ಮ ಸಂಗಡ ಇದ್ದಾನೆ. ಯೇಸು ಪುನರುತ್ಥಾನನಾಗಿದ್ದಾನೆ. ಯೇಸು ಅದ್ಭುತಗಳು ಮಾಡಿದ್ದಾನೆ. ಯೇಸು ನಮ್ಮನ್ನು ಪ್ರೀತಿಸುತ್ತಾ ಇದ್ದಾನೆ. ಯೇಸು ನಮ್ಮನ್ನು ನಮ್ಮೊಂದಿಗೆ ಜೀವಿಸ್ತಾ ಇದ್ದಾನೆ. ಪವಿತ್ರಾತ್ಮನು ನಮ್ಮ ಹೃದಯದಲ್ಲಿಟ್ಟಿದ್ದಾನೆ. ಪವಿತ್ರಾತ್ಮನು ವಾಕ್ಯವನ್ನು ನೀಡಿದರೆ ಆ ವಾಕ್ಯವು ಪವಿತ್ರಾತ್ಮನು ನಮ್ಮ ಪವಿತ್ರ ಸ್ಥಳಗಳಿಂದ ಅದ್ಭುತವಾದ ಜೀವಿತಗಳನ್ನು ಕಟ್ಟುತ್ತಾನೆ. ಅದ್ಭುತವಾದ ಜೀವಿತಗಳಿಗೆ ನಿರೀಕ್ಷಣೆ ಕೊಡ್ತಾನೆ. ಅದ್ಭುತಗಳ ಜೀವಿಗಳ ಜೀವಿತಗಳಲ್ಲಿ ಈಗ ಪರೀಕ್ಷೆ ಬರ್ತಾ ಇದ್ದಾರೆ. ಇಂಟರ್ಮೀಡಿಯೇಟ್ ಪರೀಕ್ಷೆ ಆಗ್ತಾ ಇದೆ, ಡಿಗ್ರಿ ಪರೀಕ್ಷೆ ಆಗ್ತಾ ಇದೆ. ಎಲ್ಲ ಪರೀಕ್ಷೆಗಳಿಗೆ ಮಕ್ಕಳಿಗೆ ದೇವರು ಕೊಡುವ ಶುಭ ಸಂದೇಶವೇನೆಂದರೆ, ದೇವರು ನಿಮ್ಮ ಸಂಗಡ ಇದ್ದಾನೆ. ದೇವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಮೂರನೇ ದಿನದಲ್ಲಿ ಎದ್ದು ಬರುವುದು ಅಗತ್ಯವೆಂದು, ಮನುಷ್ಯ ಕುಮಾರನು ಮೂರನೇ ದಿನ ಬರುವುದು ಅಗತ್ಯವೆಂದು ಅವರಿಗೆ ಹೇಳಿದ್ದಾರೆ.
ನಿಮಗೆ ಹೇಳಿದ್ದನ್ನು ನೆನಪಿ ನೆನಪಿಗೆ ತಂದುಕೊಳ್ಳಿರಿ. ಸಮಾಧಿಯನ್ನು ಗೆದ್ದು ಯಾರು? ಯೇಸು ಕ್ರಿಸ್ತನು ಸಮಾಧಿಯನ್ನು ಗೆದ್ದು ಮರಣದ ಕೊಂಡಿಯನ್ನು ಮುರಿದು ಮೂರನೆಯ ದಿನದಲ್ಲಿ ಮೃತ್ಯುಂಜಯನಾಗಿ ಎದ್ದು ಬಂದನು. ಮರಣ ಕೊಂಡಿಯನ್ನು ಮುರಿದು ಮೂರನೆಯ ದಿನದಲ್ಲಿ ಮೃತ್ಯುಂಜಯನಾಗಿ ಎದ್ದು ಬಂದನು ನಮ್ಮ ಯೇಸು ಕ್ರಿಸ್ತನು. ನೋಡ್ರಿ, ಯೆಶಾಯ ಗ್ರಂಥ ಐವತ್ತನೇ ಅಧ್ಯಾಯ ಒಂದನೇ ವಚನ. ಇದಕ್ಕೆ ಮೂಲ ಎಲ್ಲಿದೆ ಅಂದರೆ, ನಿಮ್ಮ ನಾನು ನಿಮ್ಮ ತಾಯಿ ತ್ಯಜಿಸಿದ ಪರಿತ್ಯಾಗ ಪತ್ರಿಕೆಯಲ್ಲಿ ನನ್ನ ಸಾಲಗಾರರಲ್ಲಿ ಯಾರಿಗೆ ನಿಮ್ಮನ್ನು ಮಾರಿಬಿಟ್ಟೆನು? ನಿಮ್ಮ ದೋಷಗಳ ನಿಮಿತ್ತವಲ್ಲ ನಿಮ್ಮ ತಾಯಿಯನ್ನು ಬಿಟ್ಟಿದ್ದೆನು, ನಾನು ಕರೆದಾಗ ಯಾರೂ ಉತ್ತರ ಕೊಡಲಿಲ್ಲ. ಈಗ ನಾನು ನಿಮ್ಮ ತಾಯಿಯನ್ನು ತ್ಯಜಿಸಿದ ಪ್ರ ತ್ಯಾ ಪರಿತ್ಯಾಗ ಪತ್ರಿಕೆಯಲ್ಲಿ ಯಾಕೆ ನಾನು? ಆಜ್ಞೆ ಅತಿಕ್ರಮವೇ ಪಾಪವು. ಆಜ್ಞೆಯನ್ನು ಮೀರಿದರು ಆದಾಮ ಅವ್ವ. ಅಲ್ಲಿಂದ ಏದೇನು ತೋಟದಿಂದ ಅವ್ರನ್ನ ಕಳ್ ಕಟ್ಟು ಕಳಿಸ್ಬಿಟ್ಟದ. ಶ್ರಮೆ ಬಂದಿತು, ಈಗ ಸೈತಾನದು ಅಧಿಕಾರವಾಯಿತು. ಆಗ ಯೇಸು ಕ್ರಿಸ್ತನು ಯೇಸುವಿನ ರಕ್ತದ ಮೂಲಕ ಸಕಲ ಪಾಪಗಳು ನಿವಾರಣೆ ಮಾಡುತ್ತಾ ಇದೆ. ಯೇಸು ರಕ್ತವು ನಮ್ಮನ್ನು ಶುದ್ಧೀಕರಿಸ್ತಾ ಇದೆ. ಈಗ ಯೇಸು ರಕ್ತದಿಂದ, ಯೇಸು ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು ಅಂತಂದು ಹೇಳ್ತಾನ. ಈ ಮಾತನ್ನು ನಾವು ಸೇವಿಸಿದರೆ, ಈ ಮಾತನ್ನು ನಾವು ಕೇಳಿದರೆ, ಈ ಯೇಸುವಿನ ರಕ್ತವು ಸಕಲ ಪಾಪಗಳಿಂದ ನಮಗೆ ನಿವಾರಣೆ ಮಾಡುತ್ತಂತ ನಿಮ್ಮ ಪಾಪಗಳನ್ನು ಪಶ್ಚಾತ್ತಾಪಟ್ಟರೆ ನಿಮಗೆ ಇಂದಿನ ದಿವಸ ರಕ್ಷಣೆ. ಬಾಯಿಂದ ಒಪ್ಪಿಕೊಂಡು, ನಾನು ಪಾಪಿನೆಂದು ಬಾಯಿಂದ ಒಪ್ಪಿಕೊಂಡು ಹೃದಯದಿಂದ ನಂಬಿದರೆ ಯೇಸು ಕ್ರಿಸ್ತನು ಮೃತ್ಯುಂಜಯನಾಗಿ ಎದ್ದು ಬಂದನಂತಂದು, ಮೃತಿ ಮೃತ ಮೃತಿಯಿಂದ ಎದ್ದು ಬಂದನಂತಂದು ನೀನು ನಂಬಿದರೆ ನಿಮಗೆ ಇಂದಿನ ದಿವಸ ರಕ್ಷಣೆ. ಇಂದಿನ ದಿವಸ ನಿಮಗೆ ರಕ್ಷಣೆ ಸಿಗುತ್ತೆ. ಮಹಾ ಸಂತೋಷ, ಆನಂದ, ಶುಭ ದಿನ, ಸಂತೋಷದಿಂದ ನೀವು ಇರ್ತೀರ. ನಾನು ಕರೆದಾಗ ನೀವು ಉತ್ತರ ಕೊಟ್ಟಿಲ್ಲ, ಯಾಕೆ? ನಾನಿದ್ದೀನಂತ ನೀವು ಮರ್ತು ಬಿಟ್ಟಿದ್ದೀರ. ನಾನು ನಿಮ್ಮ ಸಂಗಡ ಇದ್ದೇನೆ. ಯೇಸುವಿನ ರಕ್ತ ಸಕಲ ಪಾಪಗಳಿಂದ ನಮ್ಮನ್ನು ಪವಿತ್ರ ಮಾಡಿತು. ನನ್ನ ಸಾಲಗಾರನಿಗೆ ಯಾರಿಗೆ ಮಾರಿಬಿಟ್ಟನು? ದೋಷ ಕ್ರಿಯೆಗಳಿಂದ ಅಲ್ಲ, ಪಾಪ ಹೇಯ ದೋಷ ಕ್ರಿಯೆಗಳಿಂದ ಅಲ್ಲ ನಿಮ್ಮನ್ನು ಮಾರಿಬಿಟ್ಟಿದ್ದನು. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಯೇಸುವಿನ ರಕ್ತ ಸಕಲ ಪಾಪಗಳಿಂದ ನಮ್ಮನ್ನು ಪವಿತ್ರಪಡಿಸ್ತಪ್ಪ, ನಮ್ಮ ಹೃದಯ ಹೃದಯವನ್ನು ಶುದ್ಧೀಕರಿಸ್ತಪ್ಪ ನಿನ್ನ ರಕ್ತವು. ತಂದೆ, ಇಂದಿನ ದಿವಸ ಆದಾಮ ಅವ್ವ ಅಧಿಕಾರ ಕೊಟ್ಬಿಟ್ರು ಸೈತಾನನಿಗೆ. ಯೇಸು ಶಿಲುಬೆ ಹತ್ತಿ ರಕ್ತ ಸುರಿಸಿ ಆ ಅಧಿಕಾರವನ್ನು ನಮಗೆ ಕೊಟ್ಟರು. ಈಗ ರಾಜ್ಯವು, ಶಕ್ತಿಯು, ಬಲವು ಯೇಸು ಕ್ರಿಸ್ತಂದಾಯಿತು. ನಾವೆಲ್ಲ ಸಂತೋಷದಿಂದ, ಸಮಾಧಾನದಿಂದ ಲೋಕಕ್ಕೆ ನಾವು ಉಪ್ಪಾಗಿದ್ದೇವೆ. ಸಂತೋಷವಾಗಿ ತಂದೆ ಅವರಿಗೆ ಸುವಾರ್ತೆಯನ್ನು ಹಂಚಿ ದೇಶವನ್ನು ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಕೃಪೆ ಕೊಡು ತಂದೆ. ನಮ್ಮನ್ನು ಬಲಗೊಳಿಸು ತಂದೆ, ನಮ್ಮನ್ನು ಸ್ಥಿರಗೊಳಿಸು ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.